ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, pm kisan ಹಣ ಈ ಜಿಲ್ಲೆಗಳಿಗೆ ಇಪ್ಪತ್ತ ಒಂದು ಸಾವಿರ ರೂಪಾಯಿ ಹಣ ಜಮಾ. ಸ್ನೇಹಿತರೆ, ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ವೀಕ್ಷಿಸಿ, ಎಲ್ಲೂ ಕೂಡ ಮಿಸ್ ಮಾಡಬೇಡಿ ವಿಡಿಯೋನ. ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ, ಫಸ್ಟಿಂದ ನೀವು ಬಿಗಿನಿಂಗಿಂದ ಎಂಡ್ವರೆಗೂ ಕರೆಕ್ಟಾಗಿ ನೋಡಿ ಸ್ನೇಹಿತರೆ, ಏನು ಕೂಡ ವರಿ ಮಾಡ್ಕೊಳ್ಬೇಡಿ, ಎಲ್ರಿಗೂ ಕೂಡ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಮತ್ತು ನಾನು ನಿಮಗೆ ಕೇಳ್ತಾ ಇರುವಂಥದ್ದು ಕೇವಲ ಒಂದೇ ಒಂದು ಲೈಕ್ ಸ್ನೇಹಿತರೆ. ಈ ಒಂದು ವಿಡಿಯೋಗೆ ಐನೂರು ಲೈಕ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಲೈಕ್ನ ಮಾಡಿ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇರುವಂಥದ್ದು ದಯವಿಟ್ಟು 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 ಲೈಕ್ ಮಾಡಿ ಸ್ನೇಹಿತರೆ. ಬನ್ನಿ ಒಂದು ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಕೇಳ್ತಾ ಇದ್ರು, ನಮಗೆ ಯಾಕೆ ಹಣ ಬರ್ತಾ ಇಲ್ಲ, ಇವಾಗ ನಮಗೆ ಯಾಕೆ ಹಣ ಬರ್ತಾ ಇಲ್ಲ, ಫಸ್ಟ್ ಆಫ್ ಆಲ್ ನಮ್ಗೆ ಯಾಕೆ ಹಣ ಬರ್ತಾ ಇಲ್ಲ ಅಂತ ತುಂಬ ತುಂಬ ಜನ ಕೇಳ್ತಾಯಿದ್ರು ಸ್ನೇಹಿತರೆ. ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮಗೆ ಹಣ ಬರಬೇಕಂತಂದರೆ ಅಷ್ಟು ಸುಲಭವಾಗಿ ಬರೋದಿಲ್ಲ. ಯಾಕಪ್ಪ ಅಂತಂದರೆ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನುವಂಥದ್ದು ವೆರಿಫೈ ಮಾಡಿ ಸರ್ಕಾರದವರು ನಿಮ್ಮ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದೆಯಾ ಅಥವಾ ನೀವು ಏನಿವಾಗ ನೀವು ಅಂದರೆ ನಿಮ್ಗೆ ಎಷ್ಟು ಹಣ ಬಂದಿಲ್ಲ ಅದನ್ನೆಲ್ಲ ಚೆಕ್ ಮಾಡಿ ನಿಮಗೆ ಹಣವನ್ನು ಹಾಕುವಂಥದ್ದು ಅಷ್ಟು ಸುಲಭ ಇಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ನಿಮಗೆ ಅದನ್ನು ಎಲ್ಲ ಚೆಕ್ ಮಾಡಿಬಿಟ್ಟು ನಿಮಗೆ ಎಷ್ಟು ಕಂತಿನ ಹಣ ಬಂದಿಲ್ಲ, ನಿಮ್ಮ ಹೆಸರೇನು, ನಿಮ್ಮ ಅಡ್ರೆಸ್ ಏನು ಎಲ್ಲ ಕರೆಕ್ಟಾಗಿ ಚೆಕ್ ಮಾಡಿಬಿಟ್ಟು, ನಿಮ್ಮ ಮನೆಯಲ್ಲಿ ಎಲ್ಲ ಕರೆಕ್ಟಾಗಿ ಚೆಕ್ ಮಾಡಿಬಿಟ್ಟು ನೀವು ಅರ್ಜಿ ಹಾಕಿರೋದು ಕರೆಕ್ಟ್ ಇದೆಯಾ ಅಲ್ಲ ಎಲ್ಲ ಕರೆಕ್ಟಾಗಿ ಕ್ರಾಸ್ ಚೆಕ್ ಮಾಡಿಬಿಟ್ಟು ನಿಮಗೆ ಹಣವನ್ನು ಹಾಕುವಂಥದ್ದು ಸ್ನೇಹಿತರೆ. ಕರೆಕ್ಟಾಗಿ ಒಂದು ಕರೆಕ್ಟಾಗಿ ಚೆಕ್ಕನ್ನು ಮಾಡ್ತಾರೆ. ಆ ಚೆಕ್ ಮಾ ಆದಮೇಲೆ ನಿಮಗೆ ಕರೆಕ್ಟಾಗಿ ನಿಮಗೆ ಒಂದು ಹಣವನ್ನು ಹಾಕುವಂಥದ್ದು. ನೀವು ರೈತರು ಹೌದಾ ಇದನ್ನೆಲ್ಲ ಕರೆಕ್ಟಾಗಿ ಚೆಕ್ ಮಾಡ್ತಾರೆ. ಆ ಚೆಕ್ ಮಾಡಿ ಆದಮೇಲೆ ನೀವು ರೈತರು ಹೌದು ಅಂತ ಗೊತ್ತಾದ ಮೇಲೆ ಮತ್ತು ನಿಮ್ಗೆ ಎಷ್ಟು ಕಂತಿನ ಹಣ ಬಂದಿಲ್ಲ ಅಂತ ಗೊತ್ತಾದ ಮೇಲೆ ನಿಮ್ಗೆ ಎಷ್ಟು ಕಂತಿನ ಹಣ ಬಂದಿಲ್ಲ ಅಷ್ಟು ಕಂತಿನ ಹಣ ಹಾಕ್ತಾರೆ. ಮತ್ತು ನೀವು ರೈತರು ಅಂತ ಗೊತ್ತಾಗಬೇಕು ಸ್ನೇಹಿತರೆ. ನೀವು ರೈತರಾಗಿದ್ದರೆ ಮಾತ್ರ ನಿಮಗೆ ಹಣ ಬರುವಂಥದ್ದು ಸ್ನೇಹಿತರೆ. ನೀವು ಖಂಡಿತವಾಗ್ಲೂ ರೈತರಾಗಿದ್ದರೆ ಎಲ್ರಿಗೂ ಕೂಡ ಹಣ ಬರುವಂಥದ್ದು. ಏನು ಕೂಡ ವರಿ ಮಾಡ್ಲಿಕ್ಕೆ ಹೋಗಬೇಡಿ, ನಮಗೆ ಹಣ ಬರೋದಿಲ್ಲ ನಮಗೆ ಹಣ ಬರೋದಿಲ್ಲ. ಖಂಡಿತವಾಗಿಯೂ ಇದು ಕರ್ನಾಟಕ ಸರ್ಕಾರದ ಬರ ಪರಿಹಾರ ಆಗಿರೋದ್ರಿಂದ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಹಣ ಬರುವಂಥದ್ದು. ಯಾಕಪ್ಪ ಅಂತಂದರೆ ಟೋಟಲ್ ಆಗಿ ಈಗ ನಾಲ್ಕನೇ ಕಂತಿನ ಹಣಕ್ಕೆ ಬಂದಿರುವಂಥದ್ದು. ಇವಾಗ ನಾಲ್ಕನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾ ಇರುವಂಥದ್ದು. ಟೋಟಲ್ ಆಗಿ ಇಪ್ಪತ್ತ ಒಂದು ಸಾವಿರ ರೂಪಾಯಿ ಹಣ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿಯ ಒಂದು ತುಂಬ ಒಂದು ಒಳ್ಳೆಯ ಒಂದು ಸ್ಕೀಮ್ ಇದಿರುವಂಥದ್ದು ಸ್ನೇಹಿತರೆ. ಎಲ್ಲರೂ ಕೂಡ ಇದನ್ನು ಬಳಸ್ಕೊಳ್ಳಿ. ಅಂತಂದರೆ ನೀವು ರೈತರಾಗಿದ್ದರೆ ಮಾತ್ರ, ರೈತರಾದರೆ ಖಂಡಿತವಾಗ್ಲೂ ನೀವು ಈ ಒಂದು ಹಣವನ್ನು ಪ ಪಡ್ಕೊಳ್ಬೋದು. ಖಂಡಿತವಾಗ್ಲೂ ಒಂದು ಕಂತಿನ ಹಣದ ವ್ಯಾಲ್ಯೂ ಬಂದುಬಿಟ್ಟು ಐದು ಸಾವಿರ ರೂಪಾಯಿ ಸ್ನೇಹಿತರೆ. ಐದು ಸಾವಿರ ರೂಪಾಯಿ, ಐದೂವರೆ ಸಾವಿರ ರೂಪಾಯಿ ಇರುವಂಥದ್ದು ಒಂದು ಕಂತಿನ ಹಣದ ವ್ಯಾಲ್ಯೂ. ಟೋಟಲಾಗಿ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಸಾವಿರ ರೂಪಾಯಿ ಹಣ ಬರುವಂಥದ್ದು ನಿಮಗೆ ನಾಲ್ಕು ಕಂತು ಆಗುವಾಗ. ಖಂಡಿತವಾಗಿಯೂ ಎಲ್ರಿಗೂ ಕೂಡ ಏನು ಕೂಡ ವರಿ ಮಾಡ್ಕೊಳ್ಬೇಡಿ, ಎಲ್ರಿಗೂ ಹಣ ಬರುವಂಥದ್ದು ಸ್ನೇಹಿತರೆ. ಖಂಡಿತವಾಗಿ ಎಲ್ರಿಗೂ ಏನು ಕೂಡ ವರಿ ಮಾಡಬೇಡಿ, ಎಲ್ರಿಗೂ ಹಣ ಬರುತ್ತೆ. ಏನು ಕೂಡ ನೀವು ತುಂಬ ಅಂದರೆ ತುಂಬ ಜನ ಕೇಳ್ತಾಯಿದ್ರು, ನಮ್ಗಾಗಾದರೆ ಹಣ ಬರೋದಿಲ್ಲ, ನಾವು ರೈತರು, ನಮ್ಗೆ ಹಣ ಬರೋದಿಲ್ಲ, ನಮ್ಮದು ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದೆ, ಪ್ರತಿಯೊಂದು ನಮಗೆ ಕರೆಕ್ಟಾಗಿದೆ, ಆದರೆ ನಮ್ಗೆ ಹಣ ಬರ್ತಾಯಿಲ್ಲ, ಏನು ಮಾಡೋದು ಅಂತ ನೀವು ಆ ರೀತಿ ಚಿಂತನೆ ಪಡ್ಕೊಳ್ಬೇಡಿ. ಯಾಕಪ್ಪ ಅಂತಂದರೆ ನೀವು ರೈತರಾಗಿದ್ದರೆ ನಿಮ್ಮದು ಕರೆಕ್ಟಾಗಿ ಅಡ್ರೆಸ್ ಮತ್ತು ನೀವು ಅರ್ಜಿ ಹಾಕಿರೋದು ಕರೆಕ್ಟಾಗಿದ್ದರೆ ಖಂಡಿತವಾಗಿ ನಿಮ್ಮ ಒಂದು ಜಿಲ್ಲೆ ಬರ ಆಗಿದ್ದರೆ ಖಂಡಿತವಾಗಿ ನಿಮಗೆ ಹಣ ಬರುತ್ತೆ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಕೇಳ್ತಾಯಿದ್ರು ನಮ್ಗೆ ಹಣ ಬರ್ತಲ್ಲ, ಹಣ ಬರುತ್ತೆ, ಏನು ಕೂಡ ವರಿ ಮಾಡಬೇಡಿ, ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ. ಇಪ್ಪತ್ತೊಂದು ಜಿಲ್ಲೆಗೆ ಕರ್ನಾಟಕದ ಪ್ರತಿ ಒಂದು ಜಿಲ್ಲೆಗೂ ಹಣ ಬರುತ್ತೆ ಸ್ನೇಹಿತರೆ. ಆ ಜಿಲ್ಲೆ ಈ ಜಿಲ್ಲೆ ಅಂತ ಏನಿಲ್ಲ ಸ್ನೇಹಿತರೆ. ವಿಡಿಯೋ ಇಷ್ಟ ಆದೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ.